ಶ್ರೀ ರಾಹುಲ್ ಗಾಂಧಿ ಅವರಿಗೆ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂತ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸ್ವಾಗತ. ಉಪಮುಖ್ಯಮಂತ್ರಿ ಬಂಡೆ ಶಿವಕುಮಾರ್ ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಸ್ವಾಗತ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ ಸ್ವಾಗತ. ಸ್ನೇಹಿತರೆ, ಇಂದು ವಿಶ್ವವಿಖ್ಯಾತ ವಿಜಯನಗರದಲ್ಲಿ ಕರ್ನಾಟಕದ ಸಂಗಮವಾಗಿದೆ. ಮೂಲೆ ಮೂಲೆಯಿಂದ ಬಂದಿರುವಂತಹ ತಾವೆಲ್ಲರೂ ಕರ್ನಾಟಕದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಜನಪರ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಾ ಇದ್ದೀರಾ. ಈ ದೇಶದಲ್ಲಿ ಯಾರೂ ಕೊಡದ ಒಂದು ಲಕ್ಷ ಹನ್ನೊಂದು ಸಾವಿರ ನೂರ ಹನ್ನೊಂದು ಹಕ್ಕು ಪತ್ರಗಳನ್ನ ಜನಗಳಿಗೆ ಸಮರ್ಪಣೆ ಮಾಡುವ ಕಾರ್ಯಕ್ರಮಕ್ಕೆ ತಾವು ಸಾಕ್ಷಿ ಆಗ್ತಾ ಇದ್ದೀರಾ. ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸುದ್ದಿ ಮಾಧ್ಯಮದ ಸ್ನೇಹಿತರು ಬಂದಿದ್ದಾರೆ, ಅವರಿಗೂ ಸ್ವಾಗತ. ಬಂಧುಗಳೇ, ಇಂದಿನ ಕಾರ್ಯಕ್ರಮ ಹಕ್ಕು ಪತ್ರಗಳನ್ನ ತಮ್ಮ ಕೈಯಾರೆ ನೀಡಲಿಕ್ಕೆ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಶ್ರೀ ರಾಹುಲ್ ಗಾಂಧಿ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತ ಬಯಸುವುದಕ್ಕೆ ಮೊದಲು ವೇದಿಕೆ ಮೇಲೆ ಯಾರೆಲ್ಲ ನಿಂತಿದ್ದೀರಿ, ತಮಗೆ ಮನವಿ, ನಿಂತಿರುವವರು ಯಾರೂ ನಿಲ್ಲಬಾರದು, ಕೆಳಗೆ ಇಳಬೇಕು. ಎಲ್ಲ ಪಿ ಎಗಳು ಹಾಗೂ ಇತರೆ ಸಿಬ್ಬಂದಿ ನಿಂತಿರುವವರು ಯಾರೂ ವೇದಿಕೆ ಮೇಲೆ ಇರಬಾರದು. ನಾನು ವಿಜಯನಗರ ಜಿಲ್ಲಾಧಿಕಾರಿಗಳು, ಅವರ ಜೊತೆಗೆ ಸ್ಥಳೀಯ ಸಂಸದರು ಮತ್ತು ಸ್ಥಳೀಯ ಶಾಸಕರಿಗೆ ಮನವಿ ಮಾಡ್ತೇನೆ. ಶ್ರೀಯುತ ರಾಹುಲ್ ಗಾಂಧಿ ಅವರಿಗೆ ಮತ್ತು ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮಾಲಾರ್ಪಣೆ ಮಾಡೋದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸಬೇಕು ಅಂತೇಳಿ ಶ್ರೀಯುತ ರಾಹುಲ್ ಗಾಂಧಿ ಅವರಿಗೆ ಸ್ವಾಗತ. ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು ಕರ್ನಾಟಕದ ಹೆಮ್ಮೆಯ ಪುತ್ರ, ಇಂದು ರಾಷ್ಟ್ರ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಿ ದೇಶದಲ್ಲೇ ಸಂವಿಧಾನದ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ಇಬ್ಬರು ನಾಯಕರಲ್ಲಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ ಈ ಕಾರ್ಯಕ್ರಮಕ್ಕೆ ಸರ್ಕಾರದ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ. ಹಾಗೆ ನಮಗೆಲ್ಲರಿಗೂ ಕೂಡ ಶಕ್ತಿ, ನಮಗೆಲ್ಲರಿಗೂ ಸ್ಫೂರ್ತಿ, ಕರ್ನಾಟಕದ ಜನಗಳ ಆಶಾ ಕಿರಣ, ನಮ್ಮೆಲ್ಲರ ಜ್ಯೋತಿ ನಮ್ಮ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು. ಮಾನ್ಯ ಸಿದ್ದರಾಮಯ್ಯನವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನಮ್ಮೆಲ್ಲರ ಆಸ್ತಿ, ನಮ್ಮೆಲ್ಲರ ಬೆನ್ನೆಲುಬು, ನಮಗೆ ಎಂದೂ ಕೂಡ ಧೈರ್ಯ ಸ್ಥೈರ್ಯ ಎದೆಗುಂದದೆ ನುಗ್ಗು ಮುಂದೆ ನುಗ್ಗು ಮುಂದೆ ನಡೆ ನೀನು ನುಗ್ಗು ಮುಂದೆ ಅಂತ ಧೈರ್ಯ ತುಂಬತಕ್ಕಂಥ ನಮ್ಮ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಸ್ವಾಗತವನ್ನ ಬಯಸ್ತೇನೆ. ನಮಗೆ ಗುರುಗಳು ನಮಗೆ ಸದಾ ಕಾಲ ಕಾಲಕ್ಕೆ ಮಾರ್ಗದರ್ಶನವನ್ನ ಮಾಡಿ ನಮಗೆ ಎಂದೂ ಕೂಡ ಸರಿಯಾದ ದಾರಿಯಲ್ಲಿ ಕೊಂಡೊಯ್ತಾ ಇರ್ತಕ್ಕಂಥ ರಾಜ್ಯಸಭಾ ಸದಸ್ಯರಾದ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು, ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಗೃಹ ಸಚಿವರಾದಂಥ ಡಾಕ್ಟರ್ ಪರಮೇಶ್ವರ್ ಅವರು, ಹಾಗೆ ಇಂಧನ ಸಚಿವರು ಕೆ ಜೆ ಜಾರ್ಜ್ ಅವರು, ಆತ್ಮೀಯ industries minister M B Patil ಅವರು, ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು, ಹಾಗೂ ಸಮಾಜ ಕಲ್ಯಾಣ ಸಚಿವರು ಡಾಕ್ಟರ್ ಮಹದೇವಪ್ಪ ಅವರು, ಹಾಗೂ ಇತರೆ ಸಚಿವರು ಈಗ ತಾನೇ ಬಂದಿದ್ದಾರೆ. ಉಳಿದವರಿಗೆ ಈಗಾಗಲೇ ನಾನು ಸ್ವಾಗತ ಮಾಡಿದ್ದೇನೆ. ಬಂಧುಗಳೇ, ಸಮಯ ಬಹಳ ಆಗಿದೆ. ತಮ್ಮ ತಾಳ್ಮೆ ಹೆಚ್ಚಿಗೆ ಪರೀಕ್ಷೆ ಮಾಡಲಿಕ್ಕೆ ಹೋಗದೆ ನೇರವಾಗಿ ಕಾರ್ಯಕ್ರಮದ ವಿಷಯಕ್ಕೆ ನಾನು ಬರ್ತೇನೆ. ಕರ್ನಾಟಕದ ಜನತೆ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದು ಇಂದಿಗೆ ಎರಡು ವರ್ಷ. ನೀವು ನಮಗೆ ನೀರಿ ನೀಡಿದ ಅಧಿಕಾರ ಇದು. ನೀವು ನೀಡಿದ ಅಧಿಕಾರದಿಂದ ನಾವು ಎರಡು ವರ್ಷ ಜನಪರ ಸರ್ಕಾರವನ್ನು ನಡೆಸಿದ್ದೇವೆ. ಕೊಟ್ಟ ಮಾತಿನಂತೆ ಪಂಚ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೇವೆ. ತೊಂಬತ್ತು ಸಾವಿರ ಕೋಟಿ ರೂಪಾಯಿ ನೇರವಾಗಿ ಐದು ಕೋಟಿ ಕನ್ನಡಿಗರ ಕೈಗೆ ಶಕ್ತಿ ತುಂಬಿದ್ದೇವೆ. ನಮ್ಮ ಸರ್ಕಾರದ ಎಲ್ಲ ಇಲಾಖೆಗಳು ಎರಡು ವರ್ಷ ಜನಪರ ಕೆಲಸ ಮಾಡಿವೆ. ಎರಡು ವರ್ಷಗಳ ಜನಪರ ಸೇವೆಯ ಸಮರ್ಪಣೆ ಇಂದಿನ ಈ ಕಾರ್ಯಕ್ರಮ. ಮುಂದೆ ಬರುವ ವರ್ಷಗಳಲ್ಲಿ ಮತ್ತಷ್ಟು ಜನಪರ ಸೇವೆ ಮಾಡುವ ಸಂಕಲ್ಪ ಇಂದಿನ ಈ ಕಾರ್ಯಕ್ರಮ. ಸರ್ಕಾರದ ಮುಖ್ಯ ಇಲಾಖೆ ಕಂದಾಯ ಇಲಾಖೆಯೂ ಸಹ ಎರಡು ವರ್ಷಗಳಲ್ಲಿ ಜನಪರವಾಗಿ ಅವಿರತವಾಗಿ ಶ್ರಮಿಸಿದೆ. ನಿರಂತರ ಮತ್ತು ಎಡೆಬಿಡದ ಪ್ರಯತ್ನಗಳ ಫಲವಾಗಿ ಇಂದು ನಾವು ಅನೇಕ ದಶಕಗಳಲ್ಲಿ ಪರಿಹರಿಸಲಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿದ್ದೇವೆ. ಜನರ ಬದುಕಿಗೆ ನೆಮ್ಮದಿ ನೀಡುತ್ತಿದ್ದೇವೆ. ನಮ್ಮ ಕಚೇರಿಗೆ ಅಲಿಯುವುದರ ಬದಲಿಗೆ ನಾವು ಜನರ ಮನೆ ಬಾಗಿಲಿಗೆ ಹೋಗುತ್ತಿದ್ದೇವೆ. ದಶಕಗಳಿಂದ ಬಾಕಿ ಇದ್ದ ಕೆಲಸಗಳನ್ನು ನಾವೇ ಸ್ವಯಂ ಪ್ರೇರಣೆಯಿಂದ ಪರಿಹರಿಸುತ್ತಿದ್ದೇವೆ. ತಂತ್ರಜ್ಞಾನ, ಸಿಬ್ಬಂದಿ ತೊಡಗಿಸಿ ಪಾರದರ್ಶಕದಿಂದ ಕೆಲಸ ಮಾಡುತ್ತಿದ್ದೇವೆ. ಈ ಮೂಲಕ ಭ್ರಷ್ಟಾಚಾರಕ್ಕೂ ಕಡಿವಾಣ ಹಾಕಿ ಜನರ ಮೇಲಿನ ಹೊರೆ ಇಳಿಸುತ್ತಿದ್ದೇವೆ. ಈ ಬದಲಾವಣೆಗೆ ಒಂದು ಉದಾಹರಣೆ ಎಂದರೆ ದಾಖಲೆ ಇಲ್ಲದ ವಸತಿ ಪ್ರದೇಶಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿ ಪರಿವರ್ತಿಸಿ ದಾಖಲೆಗಳಿಲ್ಲದ ಮನೆಗಳಿಗೆ ಹಕ್ಕುಪತ್ರ ನೀಡಿ ಊರಿಗೊಂದು ಗೌರವ, ಮನೆಗೊಂದು ವಿಳಾಸ, ಬದುಕಿಗೊಂದು ನೆಮ್ಮದಿ ನೀಡುವ ಯೋಜನೆ ಕಂದಾಯ ಗ್ರಾಮ ಹಕ್ಕುಪತ್ರ ಸಮರ್ಪಣೆ. ದಶಕ ಶತಮಾನಗಳಿಂದ ಜನವಸತಿ ಹೊಂದಿರುವ ಊರುಗಳಾಗಿದ್ದರೂ, ನೂರಾರು ಮನೆಗಳಿದ್ದರೂ ಗ್ರಾಮದ ಮಾನ್ಯತೆ ಇಲ್ಲದೆ, ಮನೆಗಳಿಗೆ ದಾಖಲೆ ಇಲ್ಲದೆ, ಊರುಗಳಿಗೆ ಸೌಕರ್ಯ ಇಲ್ಲಲು ನೀಡಲು ಸಾಧ್ಯವಾಗದೆ, ಮನೆ ಮಾರಾಟ ಮಾಡಲಾಗದೆ, ಮಕ್ಕಳಿಗೆ ಮನೆ ಆಸ್ತಿ ವರ್ಗಾವಣೆ ಮಾಡಲಾಗದೆ, ಆಶ್ರಯ ಯೋಜನೆಯೂ ಸಿಗದೆ, ಒಟ್ಟಾರೆ ಅನಿಶ್ಚಿತತೆಯ ಬದುಕು. ಲಮಾಣಿ, ಗೊಲ್ಲ, ಬೋವಿ, ಗಾವಲಿ, ಸೋಲಿಗ, ಕಾಡುಕುರುಬ, ನಾಯಕ ಅಲೆಮಾರಿಗಳು ವಾಸಿಸುವ ತಾಂಡ, ಹಾಡಿ, ಹಟ್ಟಿ, ಮಜರೆ, ಕ್ಯಾಂಪ್ ದಾಖಲೆ ರಹಿತ ಗ್ರಾಮಗಳಿಗೆ ಶಾಶ್ವತ ಪರಿಹಾರ ಈ ಕಾರ್ಯಕ್ರಮ. ತಾವು ವಿಚಾರ ಮಾಡಬಹುದು, ಇದಕ್ಕೆ ಶ್ರೀಯುತ ರಾಹುಲ್ ಗಾಂಧಿ ಅವರನ್ನ ನಾವು ಯಾಕೆ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದೇವೆ ಅನ್ನೋದನ್ನ ತಾವು ವಿಚಾರ ಮಾಡಬಹುದು. ಕೆಲವರು ಪ್ರಶ್ನೆ ಮಾಡಬಹುದು, ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಹಾವೇರಿ ಜಿಲ್ಲೆಗೆ ಪ್ರವಾಸ ಕಾರ್ಯಕ್ರಮ, ರೈತರಿಗೆ ಧೈರ್ಯ ತುಂಬುವಂತ ಕಾರ್ಯಕ್ರಮಕ್ಕೆ ಹಾವೇರಿ ಜಿಲ್ಲೆಗೆ ಬಂದಿದ್ದ ಸಂದರ್ಭದಲ್ಲಿ ಈ ಹಾಡಿ ಹಟ್ಟಿ ತಾಂಡ ನಿವಾಸಿಗಳು ಅವರಿಗೆ ಕೊಟ್ಟ ಮನವಿಯ ಮೇಲೆ ಎರಡ್ ಸಾವಿರದ ಹದಿನೈದರ ಪತ್ರ ಪತ್ರಿಕೆ ನಿಮ್ಮ ಮುಂದೆ ನಾನು ಹಾಕಿದ್ದೇನೆ. ಹಾವೇರಿ ಜಿಲ್ಲೆಯಲ್ಲಿ ಆ ನಿವಾಸಿಗಳು ಭೇಟಿ ಮಾಡಿ ನಮ್ಮ ತಾಂಡಗಳಿಗೆ, ಆಡಿ ಹಟ್ಟಿಗಳಿಗೆ ಶಾಶ್ವತ ಪರಿಹಾರ ಕೊಡಬೇಕು ಅಂತ ಹೇಳಿದಾಗ ರಾಹುಲ್ ಗಾಂಧಿ ಅವರು ಭರವಸೆಯನ್ನ ಕೊಟ್ಟಿದ್ದರು. ರಾಹುಲ್ ಗಾಂಧಿ ಅವರು ಭರವಸೆಯನ್ನ ಕೊಟ್ಟಿದ್ದರು, ನಿಮ್ಮ ಶಾಶ್ವತ ಪರಿಹಾರ ನಿಮಗೆ ಕೊಡ್ತೇವೆ ಅಂತೇಳಿ. ಮಾತು ಕೊಟ್ಟು ಹತ್ತು ವರ್ಷ ಆಗಿದ್ದರು ಸಿದ್ದರಾಮಯ್ಯನವರ ಸರ್ಕಾರ ಛಲದಂಕ ಮಲ್ಲನಂತೆ ಕೊಟ್ಟ ಮಾತನ್ನು ಮರೆಯದೆ ನುಡಿದಂತೆ ನಡೆಯುವ ನಮ್ಮ ಸರ್ಕಾರ ಇವತ್ತು ಅದನ್ನ ಅನುಷ್ಠಾನಕ್ಕೆ ತರ್ತಾ ಇದೆ. Sir, I would like to draw your attention. ಮುಂದುವರ್ಸೋಣ, ಆಮೇಲೆ ಅವ್ರ ಗಮನಕ್ಕೆ ನಾನು ತರ್ತೇನೆ. ಆ ಕೆಲಸವನ್ನ ಕಂದಾಯ ಇಲಾಖೆ ಇವತ್ತು ಅವಿರತವಾಗಿ ಮಾಡಿ ಒಂದು ಲಕ್ಷ ಹನ್ನೊಂದು ಸಾವಿರ ನೂರ ಹನ್ನೊಂದು ಕುಟುಂಬಗಳಿಗೆ ಇವತ್ತು ನಾವು ಹಕ್ಕುಪತ್ರ ಕೊಡ್ತಾ ಇದ್ದೇವೆ. ಇದು ಡಿಜಿಟಲ್ ಹಕ್ಕುಪತ್ರ, ಕಳೆದೋಗಕ್ಕೆ ಆಗಲ್ಲ, ಮೂಲ ಕಡತ ಕಾಣೆ ಆಗಲ್ಲ.
ಇವುಗಳನ್ನ ತಹಶೀಲ್ದಾರರು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ರಿಜಿಸ್ಟರ್ ಡೀಡ್ ಮಾಡಿ ನೋಂದಣಿ ಮಾಡಿಸಿ ಆರ್ ಡಿ ಪಿ ಆರ್ ಇಲಾಖೆ ಸಚಿವರ ಸಹಕಾರದಿಂದ ನಾವೇ ಅವರಿಗೆ ಪಂಚಾಯಿತಿಯಲ್ಲಿ ಖಾತೆ ಮಾಡಿ ನೈನು ಇಲೆವೆನ್ ಎಲ್ಲ ದಾಖಲೆಗಳು, ಬರೀ ನಾವು ಹಕ್ಕುಪತ್ರ ಪೇಪರ್ ಕೊಡ್ತಾ ಇಲ್ಲ, ಅವರಿಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದೇವೆ. ಅದರ ಜೊತೆಗೆ ಪಂಚಾಯಿತಿಯಿಂದ ನೈನು ಲೆವೆನ್ ಈ ಸ್ವತ್ತು ಮಾಡಿ ಕೊಟ್ರೆ ಇನ್ನೊಂದು ಬಾರಿ ತಿರುಗಿ ಅವರು ನಮ್ಮ ಕಚೇರಿ ಕಡೆಗೆ ನೋಡಬಾರದು, ನೆಮ್ಮದಿಯಿಂದ ಬದುಕಬೇಕು. ಆ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಇದೊಂದೇ ಅಲ್ಲ, ರಾಜ್ಯದಲ್ಲಿ ಭೂಮಿಯ ವಂಚನೆಗೆ ಕಡಿವಾಣ ಹಾಕಲು ರೈತರ ಉತ್ತಾರ ಆರ್ ಟಿ ಸಿಗೆ ಆಧಾರನ್ನ ಜೋಡಣೆ ಮಾಡಿ ಮಾಲೀಕತ್ವದ ಭದ್ರತೆಯ ಗ್ಯಾರಂಟಿಯನ್ನ ನೀಡಿದ್ದೇವೆ. ಹಾಗೆ ಮೃತರ ಹೆಸರಿನಲ್ಲಿ ಇರುವಂತ ಐವತ್ತೆರಡು ಲಕ್ಷ ಭೂಮಿಗಳನ್ನ ವಾರಸುದಾರರಿಗೆ ಖಾತೆ ಮಾಡಲು ಈ ಪಾವತಿ ಕಾಂದು ಆಲೋ ಖಾತೆ ಆಂದೋಲನವನ್ನು ಆರಂಭ ಮಾಡಿದ್ದೇವೆ. ದಶಕಗಳಿಂದ ಬಾಕಿ ಇದ್ದ ಪೋಡಿ ಪ್ರಕರಣಗಳನ್ನ ನಾವೇ ಅಭಿಯಾನದಲ್ಲಿ ತೆಗೆದುಕೊಂಡು ಇವತ್ತು ಅವರಿಗೆ ಪೋಡಿ ಮಾಡಿ ಕೊಡ್ತಾ ಇದ್ದೇವೆ. ಉದಾಹರಣೆ ಕೊಡೋದಾದ್ರೆ, ಹೋದ ಸರ್ಕಾರ ಮೂರು ವರ್ಷ ಬರೀ ಐದ್ ಸಾವಿರದ ಎಂಟುನೂರು ದರಖಾಸ್ತು ಪೋಡಿ ಮಾಡಿದ್ರು. ನಮ್ಮ ಸರ್ಕಾರ ಆರು ತಿಂಗಳಿನಲ್ಲಿ ಮೂವತ್ತು ಸಾವಿರ ದರಖಾಸ್ತು ನಾವು ಅಳತೆಯನ್ನ ಮಾಡಿದ್ದೇವೆ, ಅವರಿಗೆ ಪೋಡಿ ಮಾಡಿಕೊಡ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಖಾಸಗಿ ಜಮೀನು ಬರೀ ಎರಡ್ ಸಾವಿರದ ಒಂದೂರ ಎಂಬತ್ತು ಪೋಡಿ ಮಾಡಿದ್ರೆ ನಾವು ಕಳೆದ ವರ್ಷ ಒಂದು ಲಕ್ಷ ಆರು ಸಾವಿರ ಪೋಡಿ ಮಾಡಿದ್ದೇವೆ. ಈ ವರ್ಷ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾವೇ ಎರಡೂವರೆ ಲಕ್ಷ ಪೋಡಿಗಳನ್ನ ಮಾಡಿಕೊಡ್ತೇವೆ. ಹೋದ ಹಿಂದಿನ ಮುಖ್ಯಮಂತ್ರಿಗಳದ್ದು ಒಂದು, ನಾನು ಅವರ ಜಿಲ್ಲೆಯದ್ದು ಒಂದು ಉದಾಹರಣೆ ಕೊಡ್ತೇನೆ ತಮ್ಗೆ. ಅವರ ಜಿಲ್ಲೆಯಲ್ಲಿ ಒಂದು ಹದ್ದುಬಸ್ತು ಮಾಡಿಸ್ಬೇಕಾದ್ರೆ ಒಂದರಿಂದ ಒಂದೂವರೆ ವರ್ಷ ಕಾಯ್ಬೇಕಾಗಿತ್ತು ಹಾವೇರಿ ಜಿಲ್ಲೆಯಲ್ಲಿ. ಇವತ್ತು ನಾವು ಒಂದು ಹದ್ದುಬಸ್ತನ್ನ ಕೇವಲ ಆರು ದಿನಗಳಲ್ಲಿ ಮಾಡ್ತಾ ಇದ್ದೇವೆ. ಒಂದು ಹದ್ದುಬಸ್ತನ್ನ ಒಂದೂವರೆ ವರ್ಷದಿಂದ ಒಂದು ವಾರಕ್ಕೆ ಇಳಿಸಿದ್ದೇವೆ. ಈ ರೀತಿಯಾಗಿ ತಹಶೀಲ್ದಾರ್ ನ್ಯಾಯಾಲಯದಲ್ಲಿದ್ದ ಹತ್ತು ಸಾವಿರ ಏಳ್ನೂರ ಎಪ್ಪತ್ನಾಲ್ಕು ಬಾಕಿ ಕೇಸುಗಳು ಬರೀ ನಾನೂರ ಹದಿನಾರಕ್ಕೆ ಇಳಿಸಿದ್ದೇವೆ. ಹಾಗೆಯೇ ತಾಲೂಕು ಕಚೇರಿ, ನಮ್ಮ ಕಂದಾಯ ಇಲಾಖೆ ಎಲ್ಲ ದಾಖಲೆಗಳನ್ನ ಗಣಕೀಕರಣ ಮಾಡಿ ನಿಮ್ಮ ಬೆರಳ ತುದಿ ಮನೆಯಲ್ಲಿ ಕೂತ್ಕೊಂಡು ಫಿಂಗರ್ ಟಿಪ್ಸ್ ಅಲ್ಲಿ ಪಡ್ಕೋಬಹುದು. ಭೂ ಸುರಕ್ಷಾ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸರ್ಕಾರಿ ಆಸ್ತಿ ರಕ್ಷಣೆಗೆ ಲ್ಯಾಂಡ್ ಬೀಟ್ ಮಾಡಿದ್ದೇವೆ, ಇ ಆಫೀಸ್ ಅಳವಡಿಸಿದ್ದೇವೆ. ತಮಗೆ ಒಂದು ಮಾತು ಹೇಳೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ಬರಗಾಲ ಬಂದಿತ್ತು. ಬರಗಾಲದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ನಮಗೆ ಪರಿಹಾರ ಒಂದು ಪೈಸೆನೂ ಕೊಡ್ಲಿಲ್ಲ. ಆದ್ರೆ ನಿಮ್ಮ ಸರ್ಕಾರ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸೆಂಟ್ರಲ್ ಗವರ್ಮೆಂಟ್ ಅನ್ನ ಸುಪ್ರೀಂ ಕೋರ್ಟ್ಗೆ ಎಳೆದು ಕಾನೂನು ಹೋರಾಟ ಮಾಡಿ ಮೂರು ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ಕರ್ನಾಟಕಕ್ಕೆ ಪರಿಹಾರವನ್ನ ಗೆದ್ದು ಮೂವತ್ತೆಂಟು ಲಕ್ಷ ರೈತರ ಅಕೌಂಟಿಗೆ ನೇರವಾಗಿ ಪರಿಹಾರ ಹಾಕಿದ್ದೇವೆ. ನಮ್ಮ ಪ್ರಯತ್ನ ಕೇವಲ ಪದ್ಧತಿಗಳ ಬದಲಾವಣೆ ಅಲ್ಲ, ಸಂಸ್ಕೃತಿಯನ್ನ ಬದಲಾವಣೆ ನಾವು ಮಾಡ್ತಾ ಇದ್ದೇವೆ. ಕಾಯವೇ ಕಾಯಕವೇ ಕೈಲಾಸ ಎಂಬಂತೆ ಜನಗೆ ಜನರಿಗೆ ಜನರಿಗೆ ನೆಮ್ಮದಿಯ ಬದುಕು ನೀಡುವುದೇ ನಮ್ಮ ಧ್ಯೇಯ. ಇಂದು ಇರುವ ಭೂಗೊಂದಲ, ಭೂ ವಿವಾದದಿಂದ ಜನಗಳಿಗೆ ಭೂ ಗ್ಯಾರಂಟಿ ನೀಡುವುದೇ ನಮ್ಮ ಅಂತಿಮ ಗುರಿ. ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳ ಶ್ರಮ, ಸಹಕಾರ ನಾನು ಸ್ಮರಿಸಲೇಬೇಕು. ಅವರ ಸಹಕಾರವಿಲ್ಲದೆ ಈ ಕೆಲಸ ಆಗ್ತಿರ್ಲಿಲ್ಲ. ಜೊತೆಗೆ ನನಗೆ ಈ ಜನಸೇವೆ ಮಾಡಲು ಅವಕಾಶ ನೀಡಿದಂತ, ಸೌಭಾಗ್ಯ ನೀಡಿದಂತಹದ್ದು ನನ್ನ ಪಕ್ಷ, ನನ್ನ ಪಕ್ಷದ ನಾಯಕರು ಶ್ರೀಯುತ ರಾಹುಲ್ ಗಾಂಧಿ ಅವರು, ಶ್ರೀ ಮಲ್ಲಿಕಾರ್ಜುನ ಖರ್ಗೆರವರು, ಶ್ರೀ ಸಿದ್ದರಾಮಯ್ಯನವರವರು, ಶ್ರೀ ಸುರ್ಜೇವಾಲಾ ಅವರು ಹಾಗೂ ವೇಣುಗೋಪಾಲ್ ಡಿ ಕೆ ಶಿವಕುಮಾರ್ ಅವರಿಗೂ ನಾನು ಧನ್ಯವಾದವನ್ನ ಹೇಳಬೇಕಾಗತ್ತೆ. ಇವೆಲ್ಲ ಸಾಧನ ಸಮರ್ಪಣೆ ಸಾಧ್ಯವಾಗಿದ್ದು ನೀವು, ಇವೆಲ್ಲ ಸಾಧನ ಸಮರ್ಪಣೆ ಸಾಧ್ಯವಾಗಿದ್ದು ನೀವು, ನಿಮ್ಮಿಂದ, ನೀವು ಕೊಟ್ಟ ಅವಕಾಶದಿಂದ ಇದು ಸಾಧ್ಯವಾಗಿದೆ. ಇಂದು ನಮ್ಮ ಜನಪರ ಕೆಲಸದ ಮುಖಾಂತರ ನಿಮಗೆ ಧನ್ಯವಾದ ಸಮರ್ಪಣೆ ಮಾಡುತ್ತಿದ್ದೇವೆ. ಅಷ್ಟೇ ಅಲ್ಲ, ಬರುವ ವರ್ಷಗಳಲ್ಲಿ ಇನ್ನಷ್ಟು ರಾಜ್ಯದ ಸೇವೆ ಮಾಡಲು ಇಂದಿನ ಈ ಕಾರ್ಯಕ್ರಮದಲ್ಲಿ ನಾವು ಸಂಕಲ್ಪ ಮಾಡುತ್ತಿದ್ದೇವೆ. ಹಾಗಾಗಿ ಇದು ಸಮರ್ಪಣಾ ಸಂಕಲ್ಪ ಕಾರ್ಯಕ್ರಮ. Sir, if I can take ಮಾಡಿಸ್ತೇನೆ ಮಾಡಿಸ್ತೇನೆ Sir, if I can take your attention for just one minute. Sir, honourable sir, एक पल के लिए आपका ध्यान चाहिए. I just want to explain why two of you, Kharge Saab and you, are very important for this program. Kharge Saab was revenue minister of Karnataka in ninety-two. He made the first attempt to solve this problem in nineteen ninety-two. So he laid the foundation, fruits of which are being distributed to people today. Second, you came to Karnataka to give A, a confidence to farmers in two thousand fifteen. All these habitations, the people met you. They asked for a permanent solution. You promised them on October tenth, two thousand fifteen, ten years ago, you made a promise. Our government under Sri Siddaramaiah ji brought a law for this. We implemented. Previous government did not complete it. But we are a government which walks the talk. ನುಡಿದಂತೆ ನಡೆದ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ we are implementing your promise that you made. Congress believes in keeping the promises we made. If you see the screen in front of you, that is the day you are in Haveri. That is the newspaper coverage. Hence, ಯಾಕೆಂದ್ರೆ ಕೇಳ್ಬಹುದು, ಖರ್ಗೆ ಸಾಹೇಬ್ರು ಯಾಕಿದ್ದಾರೆ, ರಾಹುಲ್ ಗಾಂಧಿ ಅವರು ಯಾಕಿದ್ದಾರೆ ಅಂದ್ರೆ, ಇವತ್ತು ನಿಮಗೆಲ್ಲ ಇದು ಸಿಗ್ತಾ ಇದೆ ಅಂದ್ರೆ ಇದಕ್ಕೆ ಮೂಲ ಕಾರಣ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯನವರು. ಅವರಿಗೆ ನಾವೆಲ್ಲರೂ ಕೂಡ ಧನ್ಯವಾದ ಸಮರ್ಪಣೆ ಮಾಡ್ತೇವೆ. ರಾಜ್ಯದ ಆಡಳಿತದ ಚುಕ್ಕಾಣಿ ಹಿಡಿದಿರ್ತಕ್ಕಂತಹ ಮುಖ್ಯ ಕಾರ್ಯದರ್ಶಿಗಳು ಶಾಲಿನಿ ರಜನೀಶ್ ಅವರಿದ್ದಾರೆ, ಅವರಿಗೂ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ವಿದ್ಯುಕ್ತ ಕಾರ್ಯಕ್ರಮ ಇದು, ನಾನು ಸ್ವಾಗತ ಅಷ್ಟೇ ಮಾಡಿದ್ದೇನೆ. ಕಾರ್ಯಕ್ರಮದ ವಿದ್ಯುಕ್ತ ಆರಂಭಕ್ಕೆ ಮೊದಲು ನಾಡಗೀತೆಯನ್ನ ಹಾಡುವುದರ ಮುಖಾಂತರ.